ಹೇಳಿ ಕೃಷ್ಣ ಹೇಳ್ತಾನೆ, ಈ ಸತ್ವ ರಜೋ ತಮ ಗುಣಗಳು ನಮ್ಮಲ್ಲಿ ಹೇಗೆ ಟೆಸ್ಟ್ ಮಾಡೋದು? ದಯವಿಟ್ಟು ಇದನ್ನು ಬೇರೆಯವರಲ್ಲಿ ಏನುಂಟು ಅಂತ ನೋಡಲಿಕ್ಕೆ ಬಳಸಬೇಡಿ. ನಾವು ಯಾವಾಗಲೂ ನಮಗೊಂದು ವಿಷಯ ಗೊತ್ತಾದ ಕೂಡಲೇ ಅವರು ಸಾತ್ವಿಕರ ರಾಜಸರ ಟೆಸ್ಟ್ ಮಾಡಬೇಕು, ಅದಕ್ಕಾಗಿ ದಯವಿಟ್ಟು ಬಳಸಬೇಡಿ. ಸತ್ವ ಅಂದರೆ ಯಾವುದು? ನಮ್ಮಲ್ಲಿ ಬೆಳಿಗ್ಗೆ ಏಳುವಾಗ ಫ್ರೆಶ್ ಫೀಲಿಂಗು, ಒಂದು ಥರದ ಬ್ರೈಟ್ನೆಸ್, ಪಕ್ಕಾ ಮೆಂಟಲ್ ಕ್ಲಾರಿಟಿ, ವಿಷಯದಲ್ಲಿ ಒಂದು ಸ್ಪಷ್ಟತೆ, ಅದು ಇದು ಕನ್ಫ್ಯೂಷನ್ ಇಲ್ಲ, ಒಂದು ನಿರ್ದಿಷ್ಟ ವಿಷಯದ ಬಗ್ಗೆ ಸ್ಪಷ್ಟ ನಿಷ್ಠೆ, ಅದು ಯಾವುದು ನಂಬಿದ್ದೇವೋ ಆ ತತ್ವದ ಜೊತೆಗೆ ಪಕ್ಕಾ ಒಂದು ತಾದಾತ್ಮ್ಯ, ಇದಿಷ್ಟು ಇದ್ದರೆ ಅದು ಸಾತ್ವಿಕ ಎಂದು ಭಾವಿಸು. ಅದು ಬೆಳಕಿನ, ಅದು ಪ್ರಕಾಶದ ದಾರಿ. ರಾಜಸ ನಾನು ಈಗಾಗಲೇ ಹೇಳಿದೆ, ಏನೋ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ, ಲೋಭ, ಅದರಿಂದಾಗಿ ಜಿಪುಣತ್ವ. ಮಾಡಿದ ಕೂಡಲೇ ಇಷ್ಟೇ ಮಾಡಿದರೆ ಸಾಲದು, ನಿದ್ರೆ ಬರಲ್ಲ, ನಾಳೆ ನೆಕ್ಸ್ಟ್ ಹೊಸ ಪ್ಲ್ಯಾನ್ ಮಾಡೋದು, ಅದನ್ನು ಮಾಡಬೇಕು ಅಂತ ಗ್ರೂಪನ್ನೆಲ್ಲ ಕರೆಯುವುದು, ನಾಳೆಯಿಂದ ಇದನ್ನು ಶುರು ಮಾಡೋಣ. ಅದು ಮಾಡಿದ ಮೇಲೆ ಅದು ಸಾಲಿಲ್ಲ, ಅದು ತೃಪ್ತಿ ಆಗೋದಿಲ್ಲ, ಯಾರ್ಯಾರದ್ದು ಟೀಕೆ ಟಿಪ್ಪಣಿ ಬರುತ್ತೆ, ನೆಮ್ಮದಿ ಇಲ್ಲ, ಛೇ ನಾವು ಮಾಡಿದ ಯಶಸ್ಸಾಗಲಿಲ್ಲ ಅಂತ ಬೇಜಾರು, ಆ ಬೇಜಾರಿಗೆ ಪುನಃ ಮತ್ತೊಂದು ಪ್ರೋಗ್ರಾಮ್ ಪ್ಲ್ಯಾನ್ ಮಾಡೋದು. ಇದು ರಾಜಸದ ಗುಣ. ಇದು ಸಾಮಾನ್ಯವಾಗಿ ನಮ್ಮನ್ನು ಹೆಚ್ಚು ಹೆಚ್ಚು ಕೆಲಸ ಮಾಡುವುದರ ಕಡೆಗೆ ದೂಡುತ್ತೆ, ಕರ್ಮ ಬಂಧಕ್ಕೆ. ತಾಮಸ ಏನು ಮಾಡಿದ್ರೂ ಬೇಡ ಅನ್ಸೋದು. ಅದಕ್ಕೆ ಗುಣಗಳು ಏನು, ಲಕ್ಷಣ ಏನು ನಾವು ತಾಮಸ ಅಂತ ಗೊತ್ತಾಗಕ್ಕೆ? ಏಳುವಾಗ ಏನೋ ಉತ್ಸಾಹವೇ ಇಲ್ಲ, ಎಲ್ಲ ಕಪ್ಪು ಕಪ್ಪು ಕತ್ತಲೇ ಕಾಣೋದು, ಬೆಳಕು ಕಂಡ್ರೆ ಬೇಡ ಒಂಚೂರು ಕರ್ಟನ್ ಹಾಕಿ ಬಿಡಿ ಅನ್ನಿಸುವ ಭಾವ. ಆಮೇಲೆ ಏನು ಮಾಡಿದ್ರೂ ಮಾಡಬೇಕು ಅನ್ನುವ ಒಂದು ಪಾರ್ಟಿಸಿಪೇಷನ್ನ ಆಸಕ್ತಿಯೋ ಉತ್ಸಾಹವೋ ಏನೂ ಇಲ್ಲದೆ ನಿದ್ದೆ ಮಾಡ್ಕೊಂಡಿರೋಣ, ಉದಾಸೀನ, ಅದು ಬೇಡವೇ ಬೇಡ, ಆಲಸ್ಯ ಬೇಡ ಅಂತ ಅನ್ಸೋದು, ಪದೇ ಪದೇ ತಪ್ಪುಗಳನ್ನು ಮಾಡುವ ಪ್ರಮಾದ, ಎಚ್ಚರಗೇಡಿತನ, ಇವೆಲ್ಲ ಆಗ್ತಾ ಇದ್ದರೆ ಅದು ತಾಮಸ ಗುಣ ನಮ್ಮಲ್ಲಿ ಅಧಿಕವಾಗಿದೆ ಅಂತ ಅರ್ಥ. ಈ ಮೂರರಲ್ಲಿ ಮೂರೂ ಬಂಧನ ನೆನ್ಪಿಟ್ಕೊಳ್ಳಿ. ಈ ಮೂರೂ ಬಂಧನಗಳಲ್ಲಿ ಒಂದು ವಿಷಯ ಕೃಷ್ಣ ಸ್ಪಷ್ಟಪಡಿಸ್ತಾನೆ, ಮೂರೂ ನಮ್ಮ ದೇಹದಲ್ಲಿ ಇದೆ ಅಂತ ಅರ್ಥ. ಅವನ ಮಾತಿನ ಮುಂದಿನ ಮಾತು ನೋಡಿದರೆ ಅವನೇನು ಹೇಳ್ತಾನೆ ಅಂದರೆ, ಸತ್ವಗುಣವು ರಜೋಗುಣವನ್ನು ಮತ್ತು ತಾಮಸ ಗುಣವನ್ನು ಒತ್ತಿಕೊಂಡು ಮೇಲಕ್ಕೆ ಬರುತ್ತೆ, ರಾಜಸ ಗುಣವು ಸತ್ವವನ್ನು ತಮಸ್ಸನ್ನು ಮೆಟ್ಟಿಕೊಂಡು ಮೇಲಕ್ಕೆ ಬರುತ್ತೆ, ತಾಮಸವು ಸಾತ್ವಿಕವನ್ನು ರಾಜಸವನ್ನು ತುಳಿದು ಮೇಲಕ್ಕೆ ಬರುತ್ತೆ. ಅರ್ಥಾತ್ ನಮ್ಮಲ್ಲಿ ಮೂರು ಇದೆ. ಪ್ರಕೃತಿ ತತ್ವವು ಶ್ರೀ ಶಕ್ತಿಯ ಭಾಗವಾಗಿ ಮೂರು ಗುಣಗಳನ್ನು ಉಳ್ಳದ್ದು. ನಮ್ಮ ದೇಹದಲ್ಲಿ ಮೂರೂ ಇದೆ. ಈ ಮೂರರಲ್ಲಿ ನಾವು ಯಾವುದನ್ನು ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಿ ಡೆವಲಪ್ ಮಾಡ್ತೇವೆ ಅದು ನಾವು ಆಗಬಹುದು.
ಈಗ ನಾನು ಹೇಳಿದ ಗುಣಲಕ್ಷಣಗಳನ್ನು ಅವರಲ್ಲಿದೆಯಾ ಇವರಲ್ಲಿದೆಯಾ ಅಂತ ನೋಡೋದಕ್ಕಿಂತ ಇದನ್ನು ನನ್ನಲ್ಲಿ ಯಾವುದಿದೆ ಮತ್ತು ನಾನು ಹಾಗಾದರೆ ಇದರಲ್ಲಿ ಯಾವುದನ್ನು ಕಡಿಮೆ ಮಾಡಬೇಕು. ನನಗೆ ಕತ್ತಲಿನ ಭಾವ ಇದೆ, ನನಗೆ ಯಾವುದರಲ್ಲೂ ಆಸಕ್ತಿ ಇಲ್ಲ, ನನಗೆ ಉತ್ಸಾಹ ಇಲ್ಲ, ಓಹೋ ನಾನು ತಾಮಸಿ ಇದ್ದೇನೆ, ನಾನು ಇದನ್ನು ಬಿಡಬೇಕು, ಆಸಕ್ತಿಗೆ ತೊಡಗಬೇಕು. ಆಸಕ್ತಿಗೆ ತೊಡಗಬೇಕು ಅಂತ ನಾನು ಕೆಲಸ ಮಾಡ್ತೇನೆ, ನಾನು ಪ್ರವೃತ್ತಿಗೆ ಬರ್ತೇನೆ, ನನ್ನಲ್ಲಿ ಜಿಪುಣತ್ವ ಹೆಚ್ಚಲಿ, ನಾನು ದೊಡ್ಡ ದೊಡ್ಡ ಹೆಸರು ಮಾಡ್ತೇನೆ, ಅದು ಮತ್ತೆ ರಾಜಸ. ಅದು ಬೇಡ. ನನಗೆ ಬೆಳಕು ಬೇಕು, ನನಗೆ ನಿಷ್ಠೆ ಬೇಕು, ನನಗೆ ಪ್ರಕಾಶದ ಜೊತೆಗಿರಬೇಕು. ನಾನು ಒಳ್ಳೊಳ್ಳೆಯ ಕೆಲಸ ಮಾಡಿದರೂ ನನಗೆ ಗುರುತಿಸೋದು ಬೇಡ, ನನ್ನ ಪಾಡಿಗೆ ನಾನು ಭಗವತ್ ತತ್ವದ ಜೊತೆಗಿರಬೇಕು, ಸಾತ್ವಿಕ. ಆದರೆ ತ್ರೈಗುಣ್ಯೋ ವಿಷಯ ವೇದ ನಿಸ್ತ್ರೈಗುಣ್ಯೋ ಭವಾರ್ಜುನ ಅಂತ ಮೊದಲು ಹೇಳಿದ್ದಾನೆ ಕೃಷ್ಣ. ನೀವು ನೆನಪು ಮಾಡಿಕೊಂಡ್ರೆ ತ್ರಿಗುಣಗಳು ಕೂಡ ಒಂದಲ್ಲ ಒಂದು ವಿಷಯಕ್ಕೆ ಅಂಟಿಕೊಂಡೇ ಇರುವವುಗಳು. ಈ ಮೂರನ್ನು ದಾಟಬೇಕು. ಯಾಕೆ? ಈ ಕರ್ಮ ಉಂಟಲ್ಲ, ಈ ಮೂರು ಸಾತ್ವಿಕ, ರಾಜಸ ಮತ್ತು ತಾಮಸ ಒಂದಲ್ಲ ಒಂದು ಫಲದ್ದೇ. ಸಾತ್ವಿಕಕ್ಕೆ ಸುಖ ಫಲ, ರಾಜಸಕ್ಕೆ ಸುಖ ದುಃಖ. ನಿಮ್ಗೆ ಗೊತ್ತಾಗುತ್ತೆ, ಮಾಡಿದೆ ಅಂತ ಭಾರಿ ಸಂತೋಷ, ಅವನೇನು ಮಾಡಿದಾನೆ ಅಂದ್ಕೊಳ್ಳಿ ದುಃಖ, ಎರಡು ಮಿಶ್ರ ಫಲ. ಅದಕ್ಕೆ ಸುಖ ದುಃಖ ಮಿಶ್ರ ಫಲ. ತಾಮಸಕ್ಕೆ ಯಾವಾಗಲೂ ದುಃಖ ಫಲ. ಹಾಗಾಗಿ ಕರ್ಮ ಫಲವನ್ನು ಕರ್ಮ ಬಂಧನವನ್ನು ಬಿಟ್ಟು ತ್ರಿಗುಣಗಳಿಲ್ಲ. ಮತ್ತೆ ಕೃಷ್ಣ ಹೇಳ್ತಾನೆ ಇನ್ನೂ ಮುಂದುವರೆದು, ಈ ಮೂರು ಗುಣಗಳಿಗೆ ಹುಟ್ಟು ಸಾವನ್ನು ನಿರ್ಣಯ ಮಾಡುವ ಕೆಪಾಸಿಟಿ ಇದೆ. ಸಾತ್ವಿಕರು ಸಾತ್ವಿಕತೆಯ ತುತ್ತ ತುದಿಯನ್ನು ಮುಟ್ಟಿದ್ದರೆ ಹಿರಿಯ ತತ್ವವನ್ನು ಸೇರ್ತಾರೆ. ತಮ್ಮ ಜೀವನದಲ್ಲಿ ಸಾತ್ವಿಕವನ್ನೇ ಮಾಡ್ಕೊಂಡು ಮಾಡ್ಕೊಂಡು ಅದರ ಉನ್ನತ ಅವಸ್ಥೆ ತಲುಪಿದ್ರೆ, ಇನ್ನೂ ಸಾತ್ವಿಕವನ್ನು ದಾಟಲಿಲ್ಲ, ಆದರೆ ಸಾತ್ವಿಕತೆಯ ತುತ್ತ ತುದಿ ತಲುಪಿದ್ರೆ ಅವರು ಉನ್ನತ ಹಿರಿಯ ತತ್ವವನ್ನು ಸೇರ್ತಾರೆ. ಸಪೋಸ್ ಸ್ವಲ್ಪ ಅದಕ್ಕಿಂತ ಇನ್ನೂ ಬಾಕಿ ಉಳಿದಿದೆ ಒಂದಿಷ್ಟು ಭಾಗ ಅಂದರೆ ಅವರು ಒಳ್ಳೆಯವರ ಮನೆಯಲ್ಲಿ ಹುಟ್ಟುತ್ತಾರೆ. ಆಮೇಲೆ ರಾಜಸರು ಅವರು ಮತ್ತೆ ಮತ್ತೆ ಕರ್ಮ ಮಾಡುವ ಅಂಟು ಇರುವ ಮನೆಯಲ್ಲಿ ಹುಟ್ಟುತ್ತಾರೆ. ತಾಮಸರು ಇರುವ ಸ್ಥಿತಿಗಿಂತ ಅಧೋಗತಿಯ ಯೋನಿಯಲ್ಲಿ ಹುಟ್ಟುತ್ತಾರೆ ಅಂತಲೇ ಸ್ಪಷ್ಟವಾಗಿ ಇದೆ. ಈಗ ಇರುವುದಕ್ಕಿಂತ ಕಡಿಮೆ ಮಟ್ಟದ ಯೋನಿ ಅಂತ ಹೇಳ್ತಾರೆ. ಅಂದರೆ ಪ್ರಾಣಿಯೋನಿಯೂ ಇರಬಹುದು ಅಂತ ವ್ಯಾಖ್ಯಾನಕಾರರು, ಹೀನ ಯೋನಿ ಅಂತ ಯಾವುದೋ ಒಂದು ಒಟ್ಟು ಇರುವ ಸ್ಥಿತಿಗಿಂತ ಕಡಿಮೆಯ ಹುಟ್ಟನ್ನು ಅವರು ಅನುಭವಿಸಬೇಕಾಗ್ತದೆ ಅಂತ ಮೂರನೇದು. ಇಷ್ಟು ಹೇಳಿ ಕೃಷ್ಣ ಹೇಳ್ತಾನೆ, ಇದಿಷ್ಟೇ ಅಲ್ಲ, ಇದರಲ್ಲಿ ಇನ್ನೊಂದು ಭಾಗ ಇದೆ. ಏನದು ಅಂತಂದರೆ, ಈ ತ್ರಿಗುಣಗಳನ್ನು ದಾಟಲಿಕ್ಕೆ ಬರುತ್ತೆ. ಈ ತ್ರಿಗುಣಗಳನ್ನು ದಾಟಿದವನು ಅವನು ಮತ್ತೆ ಯಾವತ್ತೂ ಕೂಡ ಕರ್ಮಬಂಧನಕ್ಕೆ ಒಳೆ ಒಳಗಾಗುವುದಿಲ್ಲ. ತ್ರಿಗುಣಗಳನ್ನು ದಾಟುವವನು ಯಾವ ಕರ್ಮಬಂಧನಕ್ಕೂ ಒಳಗಾಗುವುದಿಲ್ಲ ಅಂದಾಗ ಅವನು ಸಾತ್ವಿಕ ಕರ್ಮಬಂಧನವೂ ಇಲ್ಲ, ರಾಜಸವೂ ಇಲ್ಲ, ತಾಮಸವೂ ಇಲ್ಲ. ಇಂಥದೊಂದು ಸ್ಥಿತಿಯನ್ನು ಯಾರಾದರೂ ತಲುಪಿದರೆ ಅವನು ನನ್ನನ್ನು ತಲುಪ್ತಾನೆ ಅಂತ ಕೃಷ್ಣನ ಘೋಷಣೆ. ನಿಸ್ತ್ರೈಗುಣ್ಯ.